ಮಾ ನಮ್ಮ ರೈತರಿಗೆ ಬಂದವರಂದ್ರೆ ವರ್ಷವಿಡೀ ಕಾಯಿ ಕಾಪಾಡ್ಕೊಳ್ಳೋವರೆಗೂ ಅಲ್ಲಿ ಹೋಗಲ್ಲ ರೈತ ಅನೋನು ಹುಟ್ಟದಾನೆ ರೈತ ಆಗಲ್ಲ ಅವನ್ ತಿಳುವಳಿಕೆ ಹೊಂತ ಇದ್ದಂಗೆ ರೈತ ಆಗೋದು ಅಪ್ರೂವ್ ಮಾಡೋ ಮೆಥಡ್ ನ ಅದೇ ತರ ಕಂಟಿನ್ಯೂಸ್ ಆಗಿ ಬೆಳೆಸ್ಕೊಂಡ್ ಬರ್ತಾ ಇರೋದ್ರಿಂದ ನಮ್ದ್ರಲ್ಲಿ ಉತ್ತಮವಾದ ಕಾಯಿನೂ ಬರ್ತಾ ಇದೆ ಯಾವುದೇ ರೋಗ ರುದ್ನೆ ಆಗ್ಲಿ ಏನೂ ಇಲ್ಲ ಅದ್ರಲ್ಲಿ ಟಿಶ್ಯೂ ಅಂತ ಒಂದು ರೋಗ ಬರ್ತದೆ ನಂದ್ರಲ್ಲಿ ಇದುವರೆಗೂ ಕಂಡಿಲ್ಲ ನಾನು ಜಿಗಿ ಉಳ್ಳ ಕಾಟ ಕಡಿಮೆ ಆಗ್ತಾ ಅದರಲ್ಲಿ ಬರೀ ಅರವತ್ ಮೂರ್ ಗಿಡ ಇರೋದು ಕಾಯಿ ಸಿಕ್ಕಿ ಇವೆಲ್ಲನು ಜೋಡಿಸ್ಕೋ ಅಂತ ಬಂದ್ರೆ ಒಬ್ಬ ಪರಿಪೂರ್ಣ ರೈತ ಆಗ ಇಲ್ಲ ಅಂತಂದ್ರೆ ನಾನೇನೋ ನೆಗ್ಲಿಜೆನ್ಸಿ ಮಾಡ್ತೀನಿ ಅಂದ್ರೆ ಎಲ್ಲಾದ್ರೂ ಒಂದ್ ಕಡೆ ಇಡುವುದ್ರೆ ರೈತ ಇಡೀ ಲೈಫ್ ಎಡುವ ಜಾಸ್ತಿ ಜಾಸ್ತಿ ಆಗ್ತದೆ ಸರ್ ಮಾವು ಬೆಳೆಯಲ್ಲಿ ನೀವು ಅಭಿವೃದ್ಧಿ ಹೊಂದಿರುವಂತಹ ರೈತ ಉತ್ತಮವಾಗಿ ಫಸಲನ್ನ ತೆಗೆದುಕೊಳ್ತೀರಿ ಅಂತ ಹೇಳಿ ಜನ ಮಾತಾಡ್ತಾರೆ ಸೊ ಹಾಗಾದ್ರೆ ನೀವು ಮಾವು ಬೆಳೆಯಲ್ಲಿ ಯಾವೆಲ್ಲ ಪಾಯಿಂಟ್ಸ್ ಗಳಿಂದ ನೀವು ಇಷ್ಟೊಂದು ಅಭಿವೃದ್ಧಿಯನ್ನ ಕಾಣ್ತಿದಿರಿ ಇಷ್ಟೊಂದು ಚೆನ್ನಾಗಿ ಮಾವು ಫಸಲು ನಿಮ್ ಕೈ ಸಿಗ್ತಾ ಇದೆ ಮೇಡಮ್ ನಾನು ಒಂದು ಹತ್ತು ವರ್ಷ ಆಯ್ತು ಗಿಡ ನೆಟ್ಟು ಹತ್ತು ವರ್ಷ ಆದ್ರೂ ಇನ್ನು ಚಿಕ್ಕದಾಗಿ ಗಿಡ ಇಟ್ಕೊಂಡಿದೀನಿ ಕಾರಣ ಏನಂತಂದ್ರೆ ಅಹ್ ನಮ್ಗೆ ಏನು ಸೈಂಟಿಸ್ಟ್ ವಿಜ್ಞಾನಿಗಳು ಇರ್ತಾರೋ ಈ ಮಾವು ಮ್ಯಾಂಗೋ ಬೋರ್ಡ್ ಆಗ್ಬೋದು ಆ ಇಂಥ ಕಡೆಯಲ್ಲ ಸಂಪರ್ಕ ಮಾಡಿದಾಗ ಅವರೊಂದು ಒಂದು ದಿವಸ ಕಾರ್ಯಾಗಾರ ಅಂತ ಹೇಳ್ಬಿಟ್ಟು ಒಂದು ಟ್ರೈನಿಂಗ್ ಕೊಡ್ತಾರೆ ಆ ಟ್ರೈನಿಂಗ್ ತಗ ಚಾಚು ತಪ್ಪದಂಗೆ ತಗೊಂಡು ಮತ್ತೆ ಇದಕ್ಕೆ ಒಂದು ವಿಶೇಷವಾಗಿ ಒಂದು ಕೆಲಸ ಏನಂತಂದ್ರೆ ಗಾಳಿ ಬಿಸಿಲು ಯಥೇಚ್ಛವಾಗಿ ಗಿಡದಲ್ಲಿ ಬರೋತರ ಮಾಡಬೇಕು ಫಸ್ಟ್ ಸಿಂಗಲ್ ಸ್ಟಮ್ನು ಬಿಟ್ಕೊಳ್ಳೋದನ್ನ ಕಲ್ಸ್ಕೊಟ್ರು ಅದಾದ್ಮೇಲೆ ನಾವೇನು ಮಾಡಿದ್ವಿ ಅಂದ್ರೆ ಪ್ರತಿ ವರ್ಷ ಜೂನ್ ಜುಲೈಯಲ್ಲಿ ಒಂದು ಕಾಲಾವಧಿ ಆಗ ಕಾಯೆಲ್ಲ ಬಿಡಿಸಿರ್ತೀವಿ ಆಗ ನಾವು ಪ್ರೂನ್ ಮಾಡ್ತೀವಿ ಪ್ರೂನ್ ಮಾಡೋ ಮೆಥಡ್ನ ಹೇಳ್ಕೊಟ್ರು ಅಪ್ರೂನ್ ಮಾಡೋ ಮೆಥಡ್ನ ಅದೇ ತರ ಕಂಟಿನ್ಯೂಸ್ ಆಗಿ ಬಳಸ್ಕೊಂಡ್ ಬರ್ತಾ ಇರೋದ್ರಿಂದ ನಮ್ದ್ರಲ್ಲಿ ಉತ್ತಮವಾದ ಕಾಯಿನೂ ಬರ್ತಾ ಇದೆ ಯಾವುದೇ ರೋಗ ರುಜಿನೇ ಆಗಲಿ ಏನೂ ಇಲ್ಲ ಬೇರೆಯವ್ರಿಗೆ ಎಲ್ಲರಿಗೂ ಹೋಲಿಸಿದಾಗ ನಮ್ದ್ರಲ್ಲಿ ಅಧಿಕವಾಗಿ ಇಳುವರಿನೂ ಬರ್ತಾ ಇದೆ ಅದರಲ್ಲಿ ಸ್ಪಾಂಡಿ ಟಿಶ್ಯೂ ಅಂತ ಒಂದು ರೋಗ ಬರ್ತದೆ ನಮ್ದ್ರಲ್ಲಿ ಇದುವರೆಗೂ ಕಂಡಿಲ್ಲ ನಾನು ಈ ರೆಂಬೆ ತೆಗೆಯೋ ಪದ್ಧತಿ ಏನಂತಂದ್ರೆ ಈ ಗಾಳಿ ಬಿಸಿಲು ಅಧಿಕವಾಗಿ ಬರೋದ್ರಿಂದ ಜಿಗಿ ಉಳ್ಳಕಾಟ ಕಡಿಮೆ ಆಗ್ತದೆ ಇದರಲ್ಲಿ ಮ್ಯಾಂಗೋ ಅಲ್ಲಿ ಅತಿಯಾದ ಕಷ್ಟಕರವಾದ ಕೆಲಸ ಅಂತಂದ್ರೆ ಜಿಗಿ ಉಳೋದು ಜಿಗಿವುಳ ಏನ್ ಮಾಡ್ತದೆ ಅದ್ರ ಮೇಲೆ ಕೂತು ಎಲ್ಲ ಗಮ್ಮು ತರ ಸೋಸಿ ಆ ಕಾಯಿನ ಹಾಳು ಮಾಡ್ಬಿಡ್ತದೆ ಯಾವಾಗ ಈ ಪೂರ್ವ ಪಶ್ಚಿಮ ಈ ತರ ಓಪನ್ ಬಿಟ್ಕೊಂಡು ಸೆಂಟ್ರಲ್ಲಿ ಒಂದ್ ರೆಂಬೆ ತೆಗಿತೀವಿ ಹನ್ನೊಂದರಿಂದ ಮೂರು ಗಂಟೆವರೆಗೂ ಯಥೇಚ್ಛವಾಗಿ ಬಿಸಿಲು ಮರದ ಮೇಲೆ ಬೀಳೋದ್ರಿಂದ ಇದ್ರ ಮೇಲೆ ಬರೋ ಫಂಗಸ್ ಆಗ್ಲಿ ಇನ್ನೊಂದಾಗ್ಲಿ ಯಾವುದೇ ತರ ಬರೋಲ್ಲ ಈ ಕಟ್ ಮಾಡೋ ಮೆಥಡ್ ಕಟ್ ಮಾಡೋದಕ್ಕೆ ನೋಡ್ಬೋಡ್ಬಾರ್ದು ಕಾಣಿಸ್ತಾ ಇದೆ ನಿಮ್ಗೆ ಸಿ ಒ ಸಿ ಬೋರೋರು ಇದೇನೋ ಇದಕ್ಕೆ ಇದನ್ನೆಲ್ಲ ಕೊಟ್ಬಿಟ್ಟಾಗ ನಂಜಾಣು ಆಗದಂಗೆ ಇದನ್ನ ಕಾಪಾಡ್ಕೊಳ್ತೀವಿ ಯಾವಾಗ ನಂಜಾಣು ಆಗ್ದಂಗೆ ಕಾಪಾಡ್ಕೊಳ್ತೀವೋ ಆವಾಗ ಉತ್ತಮ ಇಳುವರಿನು ಬರ್ತದೆ ಹೂವನೂ ಚೆನ್ನಾಗಿ ಕಾಯ್ತದೆ ಅದಾದ ನಂತರ ಈ ಊಜಿ ನೊಣ ಕಾಟಕ್ಕಾಗಿ ನಾವೇನ್ ಮಾಡ್ತೀವಿ ಅಂತಂದ್ರೆ ಒಂದ್ ಸ್ವಲ್ಪ ಪಿಂದೆ ಆದಾಗ ಬ್ಯಾಗ್ಸ್ ಮಾಡಿಬಿಡ್ತೀವಿ ಅದು ಮಾರ್ಕೆಟ್ ಮಾರ್ಕೆಟ್ಗೆ ಹೋದಾಗ ಅಧಿಕವಾದ ರೇಟು ಸಿಗ್ತದೆ ಆವಾಗ ನಾವೇ ಮಾಡಿದ್ರು ಒಳ್ಳೆ ರೇಟ್ ಸಿಗ್ತದೆ ಮಾರ್ಕೆಟ್ಗೆ ಹಾಕಿದ್ರು ಒಳ್ಳೆ ರೇಟ್ ಸಿಗ್ತದೆ ಅದ್ರಿಂದ ಬೇರೆಯವರಿಗೆ ನನ್ಗೆ ಹೋಲಿಸ್ ಕ್ವಾಲಿಟಿನೂ ಹಂಗೆ ಇರ್ತದೆ ಅದರಲ್ಲಿ ರುಚಿಕರವಾದ ಒಂದು ಪಲ್ಪ್ ಇರ್ತದೆ ಆ ಒಂದು ಕಾರಣಕ್ಕಾಗಿ ತುಂಬಾ ಒಂದ್ ಎರಡ್ ಮೂರು ವರ್ಷದಿಂದ ನೋಡಿರೋದ್ರಿಂದ ನನ್ನ ತೋಟಕ್ಕೆ ಅಷ್ಟು ಡಿಮ್ಯಾಂಡ್ ಐತೆ ಈ ಒಂದು ಮಾವು ಬೆಳೆಗೆ ಏನು ಗೊಬ್ಬರ ಹಾಕ್ತೀರ ಮೇಡಮ್ ಈ ಮಾವಿಗೆ ಅಂದ್ರೆ ನೋಡ್ರಿ ಈ ಎಲ್ಲಾರು ಏನ್ ಮಾಡ್ತಾರೆ ಬುಡದಾತ್ರ ಹಾಕ್ತಾರೆ ಬುಡದಾತ್ರ ಹಾಕೋದ್ರಿಂದ ಬರೀ ತಾಯಿ ಬೇರೆ ಇರ್ತದೆ ಅಷ್ಟು ಬಿಟ್ರೆ ಏನ್ ಈ ವೈಟ್ ರೂಟ್ಸ್ ಅಂದ್ರೆ ಏನು ಗೊಬ್ಬರ ತಗೊಳಂತ ಒಂದು ಬೇರುಗಳು ಇರ್ತದೋ ಅದು ಎಲೆ ಕೊನೆಯ ಭಾಗದಲ್ಲಿ ಇರ್ತದೆ ಇಲ್ಲಿ ಈ ತಂತು ಬೇರು ಅಂದ್ರೆ ಗೊಬ್ಬರನ ಸಪ್ಲೈ ಸಪ್ಲೈ ಮಾಡ್ಕೊಳ್ಳೋಂತ ಬೇರುಗಳು ಈ ಒಂದು ಭಾಗದಲ್ಲಿ ನಾವು ವರ್ಷಕ್ಕೊಂದ್ಸಾರಿ ಕೊಟ್ಟಿಗೆ ಗೊಬ್ಬರ ಕೊಡ್ತೀವಿ ಕೊಟ್ಟಿಗೆ ಗೊಬ್ಬರ ಒಂದು ಬದು ಮಾಡಿ ಬದು ಒಳಗೆ ಇವ್ ನೋಡಿ ಇಲ್ಲಾಗಿದೆ ಇದಾದ್ಮೇಲೆ ನೆಕ್ಸ್ಟ್ ಇಲ್ಲಿಗೆ ಬಂದಿದೆ ನೆಕ್ಸ್ಟ್ ಇಯರ್ ಇಲ್ಲಿಗೆ ಬರ್ತದೆ ಗೊತ್ತಾಗ್ತದೆ ಎಲೆ ಕೊನೆ ಭಾಗ ಈ ಎಲೆ ಕೊನೆ ಭಾಗ ನೋಡ್ಕೊಂಡು ಇಲ್ಲ ಒಂದು ನಮ್ಮ ಯಥೇಚ್ಛ ಗೊಬ್ಬರ ಇದ್ರೆ ಸುತ್ತೂನು ಕೊಡ್ತೀವಿ ಇಲ್ಲ ಅಂತಂದ್ರೆ ಒಂದ್ ಒಂದ್ ಲೇಯರ್ ಅಂದ್ರೆ ಒಂದ್ ಪಶ್ಚಿಮ ಕೊಟ್ರೆ ನೆಕ್ಸ್ಟ್ ಇಯರ್ ಪೂರ್ವ ಕೊಡ್ತೀವಿ ನೆಕ್ಸ್ಟ್ ಇಯರ್ ದಕ್ಷಿಣ ಕೊಟ್ರೆ ಇನ್ನೊಂದ್ ಇಯರ್ ಆ ಕಡೆ ಕೊಡ್ತೀವಿ ಟ್ರನ್ಸ್ ತರ ಮಾಡ್ಬಿಟ್ಟು ಆತರ ಕೊಡ್ತಾ ಇರೋದ್ರಿಂದ ಆರೋಗ್ಯವಾಗೈತೆ ಗಿಡ ನೋಡ್ರಿ ಎಲ್ಲಿ ಏನು ಸಮಸ್ಯೆ ಇಲ್ಲ ತುಂಬಾನೇ ಚೆನ್ನಾಗಿ ಕಾಣಿಸ್ತದೆ ಗೊಬ್ಬರ ಕೊಟ್ಟಿಗೆ ಗೊಬ್ಬರ ಅಂದ್ರೆ ನನ್ನ ಹತ್ರ ಮೈನ್ ಮೂಲವಾಗಿ ರೈತನ್ ತೇಳ್ಕೊಬೇಕಾಗಿರೋದ್ ಇಷ್ಟೇನೆ ನಾನೇನ್ ತೋಟ ಮಾಡ್ತಾ ಇದ್ದೀನಿ ನನ್ನ ತೋಟಕ್ಕೆ ಎಷ್ಟು ಬೇಕೋ ಅಷ್ಟು ಗೊಬ್ಬರನ ನಾವೇ ಬೆಳ್ಕೋಬೇಕು ಇದಕ್ಕೆ ಮೊದಲು ಏನು ಮಾಡ್ತೀವಿ ನಾವು ಇದೆಲ್ಲ ಈ ಒಂದು ಕ್ರಾಪ್ ಮೇಲೆ ಜೂನ್ ಜುಲೈ ಮೊದಲು ಮಳೆ ಬಂದಾಗ ನಾವು ಸೆಣಬು ಹಾಕ್ತೀವಿ ಸೆಣಬು ಹಾಕ್ಬಿಟ್ಟು ಭೂಮಿಗೆ ರಿವರ್ಸ್ ಮಾಡ್ತೀವಿ ರಿವರ್ಸ್ ಮಾಡಿದಾಗ ನ್ಯಾಚುರಲ್ ಇಂಗಾಲ ತುಂಬ ಭೂಮಿಗೆ ಬೇಕಾಗ್ತದೆ ಅದಲ್ಲದೆ ಮಳೆ ಏನಾದರೂ ಅಥವಾ ಅತಿಯಾಗಿ ಮಳೆ ಆದಾಗ ಇದಕ್ಕೆ ನಮ್ಮ ಡಾಕ್ಟರ್ ಇತ್ತಲಮನಿ ಸರ್ ಅಂತ ಒಬ್ಬರಿದ್ರು ಅವ್ರ ಗೈಡ್ಲೈನ್ಸ್ ಮೇಲೆ ನಾವೇನು ಮಾಡಿದೀವಿ ಸುಣ್ಣ ಕೊಟ್ಕೊಂಡು ಹೋಗ್ತೀವಿ ಗಿಡದ ಏಜ್ ನೋಡೋದು ಯಾವ ವಯಸ್ಸಲ್ಲಿ ಇದೆ ಗಿಡ ಅಂತ ಆ ಇಷ್ಟಿಷ್ಟು ವಯಸ್ಸಕ್ಕೆ ಇಷ್ಟಿಷ್ಟು ಸುಣ್ಣ ಬೇಕು ಅಂತ ಮಾವುಗೆ ಅತಿಯಾದ್ ಬೇಕಾಗಿರೋದು ಕ್ಯಾಲ್ಸಿಯಂ ಮುಂದೆ ಆ ಕ್ಯಾಲ್ಸಿಯಂ ಬೇಕಾಗಿರೋದ್ರಿಂದ ನಾವು ನೀರು ಈ ತರ ಹರಿಯೋರಿದ್ರಿಂದ ಮೇಲ್ಭಾಗದಲ್ಲಿ ಇನ್ನೂರು ಗ್ರಾಮ್ ಕೊಡ್ಬೇಕಾ ಮುನ್ನೂರು ಗ್ರಾಮ್ ಕೊಡ್ಬೇಕಂತ ಹೇಳ್ಕೊಂಡು ಸುಣ್ಣ ಕೊಡ್ತಾ ಬರ್ತೀವಿ ಏನ್ ಮಾಡ್ಬೇಕಾದ್ರೂ ಮಾವಿಗೆ ಜೂನ್ ಜುಲೈಯಲ್ಲಿ ಅದ್ಕೇನೇನ್ ಮಾಡ್ಬೇಕೆಲ್ಲಾ ಮಾಡಿ ಬಿಟ್ಬಿಟ್ರೆ ನಮ್ಗೆ ಒಳ್ಳೆ ಸಮಯಕ್ಕೆ ಹೂವು ಬರ್ತದೆ ಫಸ್ಲ್ ಆಟೋಮೆಟಿಕ್ ಆಗಿ ಫಸ್ಲ್ ಬರ್ತದೆ ಏನು ಸಮಸ್ಯೆ ಆಗಲ್ಲ ಸರ್ ನಮ್ ರೈತರು ಮಾಡೋದು ನಮ್ ರೈತರು ಮಾಡೋದೇನಂತಂದ್ರೆ ಈ ಬುಡದ ಆನ ಉಳುಮೆ ಮಾಡ್ತಾರೆ ಅಂದ್ರೆ ಬುಡದ ಆನ ಇದು ಯಾವುದೇ ಕಾರಣಕ್ಕೂ ಈ ಕೊನೆ ಎಲೆ ಭಾಗ ಏನಿರುತ್ತೋ ಅದರಿಂದ ಒಳಭಾಗ ಬರಬಾರದು ಅಲ್ಲಿ ಬಂದಿರೋಂತ ಬೇರುಗಳೆಲ್ಲ ಕಟ್ಟಾದಾಗ ನಂಜಾಣ ನಂಜಾಗಿ ನಂಜಾಗಿ ಹೂವು ಬರೋದನ್ನ ಲೇಟ್ ಆಗ್ಬೋದು ಇಲ್ಲ ಅಕಸ್ಮಾತ್ ಹೂವು ಬಂದಿದ್ದು ಡ್ರಾಪ್ ಆಗ್ಬೋದು ಅದು ಬಿದ್ದೋಗೋದು ಇಲ್ಲ ಕಾಯಿ ಕಚ್ಚಿದಾಗ ಕಾಯಿ ಡ್ರಾಪ್ ಆಗೋದು ಇಂತರದೆಲ್ಲ ಸಮಸ್ಯೆಗಳು ಬರ್ತಾ ಇರ್ತದೆ ಹೌದು ಬೇರಿಗೆ ಕ್ರಾಪ್ ಕೂಡ ಕಡಿಮೆ ಆಗೋಗ್ತದೆ ಮತ್ತೆ ಇನ್ನೊಂದ್ ಏನ್ ಮಾಡ್ತಾರಂತಂದ್ರೆ ನಮ್ಮ ರೈತರಿಗೆ ಮಾವು ಅಂತ ಹಾಕ್ಬಿಟ್ಟು ಬಂದವ್ರಂದ್ರೆ ವರ್ಷವಿಡಿ ಕಾಯಿ ಕ್ರಾಪ್ ಕಿತ್ಕೊಳ್ಳೋವರೆಗೂ ಅಲ್ಲಿಗೆ ಹೋಗಲ್ಲ ಇದೊಂದು ಈ ಮಾವು ಅಂದ್ರೆ ಸುಮ್ಮನೆ ತೋಟಗಾರಿಕೆ ಬೆಳೆ ಅಲ್ಲಿ ಬಿಟ್ಬಿಡೋದು ಅಂತಲ್ಲ ಮಾವು ಮಾವಲ್ಲಿ ಜೂನ್ ಜುಲೈಲ್ಲಿ ಏನ್ ಮಾಡ್ಬೇಕು ಸೆಪ್ಟೆಂಬರ್ ಅಕ್ಟೋಬರ್ ಅಲ್ಲಿ ಏನ್ ಮಾಡ್ಬೇಕು ಯಾವ ಕಾಲಕ್ಕೆ ಔಷಧಿ ಹೊಡಿಬೇಕು ಇದು ಸೈಂಟಿಸ್ಟ್ಗಳನ್ನ ತೀರಾ ಸಂಪರ್ಕದಲ್ಲಿದ್ರೆ ಆಟೋಮೆಟಿಕ್ ಬೆಳೆ ಬೆಳಿಬೋದು ಏನು ತೊಂದರೆ ಇಲ್ಲ ಇದು ನಮ್ಗೆ ಈ ಕೋಲಾರ ಭಾಗದಲ್ಲಿ ಅತಿಯಾದ ನೀರ್ ಕಡಿಮೆ ಅತಿ ಬಿ ಬಿಸಿಯಿಂದ ಆಗುವಂತ ಸಸ್ಯವರ್ಗ ಇದು ಆದ್ರೂನು ಇಲ್ಲಿ ಬೆಳಿಬೇಕಾದ್ರೆ ತುಂಬಾ ಸಮಸ್ಯೆಗಳು ಇರ್ತದೆ ಇರೋದ್ರಲ್ಲೇನೆ ಇದನ್ನೆಲ್ಲ ಅಳವಡಿಕೆ ಮಾಡ್ಕೊಂಡಾಗ ಆಟೋಮೆಟಿಕ್ ಬೆಳೆ ಬರ್ತದೆ ಕೊಟ್ಟಿಗೆ ಗೊಬ್ಬರ ಅತಿಯಾಗಿ ಕೊಡ್ಬೇಕು ಸುಣ್ಣ ಕೊಡ್ಬೇಕು ಯಾವ್ದಾದ್ರು ಒಂದ್ ಸಂದರ್ಭದಲ್ಲಿ ಮುಕ್ಕುನ ಆಗ್ಬೋದು ಉರುಳಿ ಆಗ್ಬೋದು ಮೇವು ಅಲಸಂದೆ ಆಗ್ಬೋದು ಇಲ್ಲಾಂದ್ರೆ ಯಾವುದು ಡಯಾಂಚ ಡಯಾಂಚ ಆಗ್ಬೋದು ಈ ತರದ ಯಾವುದಾದ್ರು ಹಾಕಿ ಭೂಮಿಗೆ ರಿವರ್ಸ್ ಮಾಡಿದಾಗ ಪಿ ಎಚ್ ಲೆವೆಲ್ ಜಾಸ್ತಿ ಆಗೋದ್ರೆ ಆಟೋಮೆಟಿಕ್ ಕಾಯಿ ಬರ್ತದೆ ಏನು ಇದರಲ್ಲಿ ಏನು ಶ್ರಮ ಅಂತ ಶ್ರಮ ಏನಿಲ್ಲ ಒಂದು ಎರಡು ಮೂರು ತಿಂಗಳ ಕಷ್ಟಪಟ್ಟರೆ ಆರಾಮಾಗಿ ಕಾಸು ಮಾಡ್ಕೋಬೋದು ಏನು ತೊಂದರೆ ಇಲ್ಲ ಮಾವು ಬೆಳೆಯಲ್ಲಿ ನಿಮಗೆ ಲಾಸ್ಟ್ ಇಯರ್ ಲಾಸ್ಟ್ ಇಯರ್ ಅಂತಂದ್ರೆ ನನಗೆ ಎಂಬತ್ತು ರೂಪಾಯಿ ಹೋಯ್ತು ಅಂದ್ರೆ ನಾನೇ ಸ್ವಂತ ಇಲ್ಲೇ ಮಾರಿರೋದು ಕೆ ಜಿ ಎಂಬತ್ ರೂಪಾಯಿಂಗ್ ಮಾರ್ದೆ ಅದು ಬಂದು ಆರು ಟನ್ ಆಗಿತ್ತು ಈ ಒಂದು ಗಿಡಗಳಲ್ಲಿ ಮಾತ್ರ ಆರು ಟನ್ ಇನ್ನೊಂದು ಭಾಗಕ್ಕೆ ಒಂದೈತೆ ಅದರಲ್ಲಿ ಬೇನಿಶಾ ಇದೆ ಮಲ್ಲಿಕಾಯಿ ಇದೆ ಕೇಸರ್ ಇದೆ ತೋತಾಪುರಿ ಎಲ್ಲಾನು ಮಿಕ್ಸ್ ಮಾಡಿದೀವಿ ಮೇರ್ಗ ಬೆಲೆ ಇನ್ನು ಒಂದು ಕಿಲೋಮೀಟರ್ ಆಚೆ ಅದರಲ್ಲಿ ಬರೀ ಅರವತ್ಮೂರು ಗಿಡ ಇರೋದು ಹದಿನೈದು ಟನ್ ಕಾಯಿ ಸಿಕ್ಕಿತ್ತು ಮಿನಿಮಮ್ ಅಂದ್ರೆ ನನ್ಗೆ ಮೂವತ್ತು ರೂಪಾಯಿ ಅಂದ್ರೂ ನೀವೇ ಲೆಕ್ಕಾಕೊಳ್ರಿ ನಾನು ಹೋದ ವರ್ಷ ಬಂದಿದ್ದು ಬೆಲೆಗಳಿಗೆ ಲಾಸ್ ಅಂದ್ಕೊಂಡೆ ನಾನು ನಾನು ಕೊಡ್ತಾ ಇರೋದೇ ಲಾಸ್ ಅನ್ಕೊಂಡೆ ಆದ್ರೂ ಎಲ್ಲ ಕಡೆ ಸಂತೃಪ್ತಿ ಇದೆ ಸಾಕು ಬಂದಿರೋದು ಸಾಕಪ್ಪ ಅಂತ ಸಂತೃಪ್ತಿ ಇದೆ ಇದಂತೂ ತುಂಬಾನೇ ಚೆನ್ನಾಗಿ ಕೈಗೊಡ್ತು ಎಷ್ಟು ಇದು ಮಾವಿನ ಗಿಡ ಇದೆ ತೋಟದಲ್ಲಿ ನೂರ ಅರವತ್ ಮೂರ್ ಗಿಡನೇ ಇದೆ ಅರವತ್ ಮೂರ್ ಗಿಡ ಅಂದ್ರೆ ಸ್ಟೆಪ್ ಒಂದು ಈ ನಾಲ್ಕು ಲೈನ್ ಏನಿದೆಯೋ ಇದು ಮಲ್ಲಿಕ್ ಹಾಕೊಂಡಿದ್ವಿ ಆಕಡೆ ತೋತಪುರಿ ಹಾಕೊಂಡಿದ್ವಿ ಆ ಒಂದ್ ವೆರೈಟಿ ಬೇರೆ ಹಾಕೊಂಡಿದ್ವಿ ಎಲ್ಲಾ ತರದ ವೆರೈಟಿಗಳು ಇರ್ಬೇಕು ಅಂತ ಎಲ್ಲನು ಮಾಡ್ಕೊಂಡಿದ್ವಿ ಆ ಪೂರ್ವಿಕರ ಮಾಡ್ ಮಾಡಿಬಿಟ್ಟಿದ್ರಲ್ವಾ ಅದನ್ನ ನಾವು ಬಿಡಬಾರದು ಅಂತ ನಾವು ಹಂಗೆ ಕಂಟಿನ್ಯೂ ಮಾಡ್ತಾನೆ ಇದೀವಿ ಅಂದ್ರೆ ಇವತ್ತು ಇಷ್ಟೆಲ್ಲ ನೀವು ಮಾಹಿತಿನ ಒಂದು ಮತ್ತೆ ರೈತರಿಗೂ ಕೂಡ ಟ್ರೈನಿಂಗ್ ಮಾಡೋ ಹಂತದಲ್ಲಿ ಬೆಳೆದಿದ್ದೀರಾ ನಿಮಗೆ ಸಹಕಾರ ನೀಡಿದ ಕೆವಿಕೆ ಮತ್ತೆ ಈ ಸೈಂಟಿಸ್ಟ್ ಹೌದ್ ಹೌದ್ ಹೌದು ಮೇಡಮ್ ಖಂಡಿತವಾಗ್ಲು ನಾ ಏನಂತಂದ್ರೆ ಈಗ ಏನ್ ಈ ಮಾವು ಸೀಸನ್ ಸ್ಟಾರ್ಟ್ ಆಗ್ತದೋ ಅವಾಗ ಒಂದ್ ಒಂದಿಂದ ಕಾರ್ಯಾಗಾರ ಎರಡ್ ದಿನದ ಕಾರ್ಯಾಗಾರ ಅಂತ ಶ್ರೀನಿವಾಸ್ಪುರ ಆಗ್ಬೋದು ನಮ್ ಚಿಂತಾಮಣಿ ಕೆವಿಕೆ ಆಗ್ಬೋದು ಇಲ್ಲಾಂದ್ರೆ ನಮ್ಮ ಕೋಲಾರ ಬಾಗಲಕೋಟೆ ಯೂನಿವರ್ಸಿಟಿ ಅಂತಿದೆ ಅಲ್ವಾ ಕೋಲಾರ ಯೂನಿವರ್ಸಿಟಿ ಅಲ್ಲ ಆಗ್ಬಹುದು ಕರೀತಾರೆ ಪೇಪರಲ್ಲೆಲ್ಲ ಎಲ್ಲ ಆ್ಯಡ್ ಕೊಟ್ಟಿರ್ತಾರೆ ಅದನ್ನ ತಿಳ್ಕೊಂಡು ನಾವು ನ ಹೆಸರನ್ನ ನೋಯಿಸ್ಕೊಂಡು ಮುಂಚ ಮುಂಚೂಣಿಯಾಗಿ ಹೋಗಿ ಕೂತು ಅಲ್ಲಿ ಏನು ಹೇಳ್ತಾರೋ ಅದನ್ನ ಕೇಳ್ತೀವಿ ಮತ್ತೆ ಕೇಳೋದಲ್ಲದೆ ಎಲ್ಲಿ ಮರ್ತು ಬಿಡ್ತೀವೋ ಅಂತ ಮೊಬೈಲಲ್ಲಿ ರೆಕಾರ್ಡ್ ಮಾಡ್ಕೊಂಡು ಬರ್ತೀವಿ ಅಲ್ಲಿ ಯಾವುದೇ ಕಿವಿ ಕಗಳಿಗೋದಾಗ ಅಲ್ಲಿನ ಮಣ್ಣು ವಿಜ್ಞಾನಿ ಆಗಿರ್ಬೋದು ಒಂದು ಕೀಟಶಾಸ್ತ್ರದ ವಿಜ್ಞಾನಿಗಳಾಗಿರ್ಬೋದು ಎಲ್ಲರದ್ದು ನಂಬರ್ ತಗೊಂಡು ಮತ್ತೆ ಮತ್ತೆ ಪದೇ ಪದೇ ಅವ್ರಿಗೆ ಫೋನ್ ಮಾಡಿ ಅವ್ರ ತಿಂದ ವಿಷಯ ತಿಳಿತಾನೆ ಇರ್ತೀವಿ ರೈತ ಅನ್ನೋನು ಹುಟ್ಟ ರೈತ ಆಗಲ್ಲ ಅವನ್ ತಿಳಿವಳಿಕೆ ಇದ್ದಂಗೆ ರೈತ ಆಗೋದು ಆ ರೈತ ಆಗ್ತಾ ಇದ್ದಾನ ಅಂತಂದ್ರೆ ಯಾರೋ ಒಬ್ರು ಗುರು ಇರ್ಬೇಕು ಗುರು ಅಂತಂದ್ರೆ ಕೇವಿಕೆಗಳೇ ಅಲ್ಲಿ ನಮ್ಗೆ ಎಷ್ಟೇ ವಿಜ್ಞಾನ ಈ ವಿದ್ಯೆ ಇದ್ರು ವಿಜ್ಞಾನ ಅಂತ ಕೊಡ್ ತುಂಬಾರ ಅವರು ಅದ್ರ ಜೊತೆ ಜೊತೆಗೆ ವಿಜ್ಞಾನನೂ ಇರ್ಬೇಕಲ್ಲಿ ಇದಕ್ಕೇನ್ ಮಾಡ್ತೀವಿ ನಾವು ಸೋಲಾರ್ ಟ್ರಾಫಿಕ್ನ ಅಳವಳಿಕೆ ಮಾಡ್ಕೊಳ್ತೀವಿ ಇದಕ್ಕೆ ಊಜಿ ಬರ್ತದೆ ಊಜಿಗೆ ಅದೇ ಎಂಟಮಾಲಜಿಸ್ಟ್ ಅಲ್ಲಿ ಒಬ್ರು ಇದ್ದಾರೆ ಅವ್ರನ್ನ ಕೇಳಿದಾಗ ಅವ್ರ ಏನ್ ಮಾಡ್ತಾರೆ ನೋಡಪ್ಪ ನೀನ್ ಇಷ್ಟು ದಿವ್ಸಕ್ಕೆ ಇಷ್ಟು ಕಾಯಿ ಸೈಜ್ ಬಂದಾಗ ಕಟ್ಬೇಕಾಗ್ತದೆ ಎಕರೆಗೆ ಇಷ್ಟು ಅಂತ ಕಟ್ಬೇಕು ಅಂತ ಅವರೇನೆ ಕೆಮಿಕಲ್ ರೆಡಿ ಮಾಡಿ ಕೊಡ್ತಾರೆ ನಮಗೆ ಅಂತಂದು ಕಡ್ದಾಗ ಆ ಸ್ವ ಸ್ಪೆರ್ಮನ್ ಸ್ಮೆಲ್ಗೆ ಬಂದು ಊಜಿ ಟ್ರಾಪಲ್ಲಿ ಬೀಳ್ತದೆ ಹೊತ್ತು ಹೋಗಲ್ಲ ಅವಾಗ ಕಾಯಿ ಉಳ್ಕೊಳ್ತದೆ ನಾನು ಮಾಡಿರೋ ಒಂದು ಇಪ್ಪತ್ತೊಂಬತ್ತು ರೂಪಾಯಿ ಖರ್ಚಲ್ಲಿ ಊಜಿನ ಅವಾಯ್ಡ್ ಮಾಡ್ಬೋದು ಇವೆಲ್ಲನೂ ಜೋಡಿಸ್ಕೋ ಅಂತ ಬಂದ್ರೆ ಒಬ್ಬ ಪರಿಪೂರ್ಣ ರೈತ ಆಗ್ಬೋದು ಇಲ್ಲ ಅಂತಂದ್ರೆ ಏನೋ ನೆಗ್ಲಿಜೆನ್ಸಿ ಮಾಡ್ತೀನಿ ಅಂದ್ರೆ ಎಲ್ಲಾದರೂ ಒಂದು ಕಡೆ ಹಿಡಿದ್ರೆ ರೈತ ಇಡೀ ಅವನ್ ಚ ಇದಿರುತ್ತೋ ಲೈಫು ಅದರೆಲ್ಲ ಎಡವುಗಳು ಜಾಸ್ತಿ ಆಗ್ತದೆ

ಹುಟ್ಟದಾನೆ ರೈತ ಆಗಲ್ಲ ಅವನ್ ತಿಳುವಳಿಕೆ ಒಂತ ಇದ್ದಂಗೆ ರೈತ ಆಗೋದು ಆ ಪ್ರೂನ್ ಮಾಡೋ ಮೆಥಡ್ ನ ಅದೇ ತರ ಕಂಟಿನ್ಯೂಸ್ ಆಗಿ ಬಳಸ್ಕೊಂಡ್ ಬರ್ತಾ ಇರೋದ್ರಿಂದ ನಮ್ದ್ರಲ್ಲಿ ಉತ್ತಮವಾದ ಕಾಯಿನು ಬರ್ತಾ ಇದೆ ಯಾವುದೇ ರೋಗ ರುಜನೆ ಆಗ್ಲಿ ಏನು ಇಲ್ಲ ಅದರಲ್ಲಿ ಸ್ಪಾಂಟಿ ಟಿಶ್ಯೂ ಅಂತ ಒಂದು ರೋಗ ಬರ್ತದೆ ನಂದ್ರಲ್ಲಿ ಇದುವರೆಗೂ ಕಂಡಿಲ್ಲ ನಾನು ಜಿಗಿ ಉಳ ಕಾಟ ಕಡಿಮೆ ಆಗ್ತಾ ಇರ್ತದೆ ಅದರಲ್ಲಿ ಬರೀ ಅರವತ್ ಗಿಡ ಇರೋದು ಹದಿನೈದು ಟನ್ ಕಾಯಿ ಸಿಕ್ಕಿದ್ರು ಇವೆಲ್ಲನು ಜೋಡಿಸ್ಕೋ ಅಂತ ಬಂದ್ರೆ ಪರ್ಪೂರ್ಣ ರೈತ ಆಗ್ಬಹುದು ಇಲ್ಲ ಅಂತಂದ್ರೆ ನಾನೇನೋ ನೆಗ್ಲಿಜೆನ್ಸಿ ಮಾಡ್ತೀನಿ ಅಂದ್ರೆ ಎಲ್ಲಾದ್ರೂ ಒಂದ್ ಕಡೆ ಹೇಳ್ಬಿದ್ರೆ ರೈತ ಇಡೀ ಅವ್ನ್ ಏನ್ ಇದಿರುತ್ತೋ ಲೈಫ್ ಅದ್ರೆಲ್ಲಾ ಎಡ ಜಾಸ್ತಿ ಜಾಸ್ತಿ